ಎಲ್ಲರಿಗೂ ಹಾಯ್. ನೋಡಿದರೆ ತಿನ್ನಬೇಕು ಅನ್ನಿಸ್ತಾ ಇದೆ. ಸೊ ಹಾಗಾದ್ರೆ ಇದು ಯಾವುದ್ರಲ್ಲಿ ಮಾಡಿದ್ದಾರೆ ಅಂತ ಒಂದು ಕ್ಯೂರಿಯಾಸಿಟಿ ಇದೆಯಾ? ಹಾಗಾದ್ರೆ ತಡ ಯಾಕೆ, ವಿಡಿಯೋ ಒಳಗಡೆ ಹೋಗಿ ನೋಡೋಣ. Welcome back to Sushanthi vlogs recipe.
Kannada.
ನಾವು ಕುಂಬಳಕಾಯಿಂದ ಮಾಡ್ತಾ ಇದ್ವಿ. ಕುಂಬಳಕಾಯಿ ಅರ್ಧ ಕೆ ಜಿ, ಅಕ್ಕಿ ಹಿಟ್ಟು ನಾನ್ನೂರು ಗ್ರಾಮ್, ಬೆಲ್ಲ ಅರ್ಧ ಕೆ ಜಿ, ಎಣ್ಣೆ ಅರ್ಧ ಲೀಟ್ರು, ಏಲಕ್ಕಿ ಒಂದು ನಾಲ್ಕರಿಂದ ಐದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ವಿಡಿಯೋ ಕಂಟಿನ್ಯೂ ನೋಡಿದರೆ ನಿಮಗೆ ಏನೇನು ಹಾಕಿದ್ದೀನಿ ಅಂತ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಕುಂಬಳಕಾಯ್ದು ಒಳಗಡೆ ಇರೋ ಗೊಜ್ಜು, ಆಮೇಲೆ ಈ ಥರ ಸಿಪ್ಪೆ ಎಲ್ಲ ನಾವು ತೆಗೆದಾದ್ಮೇಲೆ ಸಣ್ಣ ಸಣ್ಣದಾಗಿ ಪೀಸ್ನ ಈ ಥರ ಕಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ನಾನು ಅರ್ಧ ಚಿಪ್ಪು ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಅಷ್ಟೇ ಸಣ್ಣ ಸಣ್ಣ ಪೀಸ್ ಥರ ಕಟ್ ಮಾಡಿಕೊಂಡು ಇಟ್ಕೊಳ್ಳೋಣ. ಅದಾದಮೇಲೆ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ನಾವು ಕಟ್ ಮಾಡಿರೋ ಕುಂಬಳಕಾಯಿ ಪೀಸ್ನ ತೊಳೆದುಬಿಟ್ಟು ಆ ಪ್ಯಾನ್ಗೆ ಹಾಕಿ ನೀರು ಹಾಕಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು. ಇದೇ ಕಡೆ ಬೇಯ್ತಾ ಇರುತ್ತೆ. ನಾವು ಬೆಲ್ಲ ಕರಗಿಸ್ಕೊಳ್ಳೋಣ. ಬೆಲ್ಲ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಬೇರೆ ಬೌಲಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಿ ಕರಗಿಸ್ಕೋಬೇಕು. ನಾವು ಕುಂಬಳಕಾಯಲ್ಲಿ ನೀರು ಹಾಕಿಲ್ವಲ್ಲ, ಕೆಳಗಡೆ ಸೀದೋಗುತ್ತೇನಂತ ಐದೈದು ನಿಮಿಷಗೆ ತೆಗ್ದು ಮುಚ್ಚಳ ತೆಗೆದು ಕಲಿಸ್ತಾ ಇರಬೇಕು. ನಿಮ್ಗೆ ಏನಾದ್ರು ಕೆಳಗಡೆ ಅಂಟು ಬಿಡ್ತಾ ಇದೆ, ನೀರಿಲ್ಲ ಅಂದರೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಒಟ್ನಲ್ಲಿ ನಮಗೆ ಈ ಪ್ರೋಸೆಸ್ನ ಹದಿನೈದು ನಿಮಿಷ ಬೇಕಾಗುತ್ತೆ. ನೋಡಿ, ಇನ್ನೂ ಬೆಂದಿಲ್ಲ. ಮತ್ತೆ ಮುಚ್ಚಳ ಹಾಕಿ ಇನ್ನೊಂದು ಐದು ನಿಮಿಷ ಮತ್ತೆ ಕುದಿಯೋಕ್ಕೆ ಬಿಡೋಣ. ಇದಾದಮೇಲೆ ನಮ್ಗೆ ಏನಾಗುತ್ತೆ ಅಂದರೆ ಇನ್ನೊಂದು ಐದು ನಿಮಿಷ ಆದಮೇಲೆ ಎಲ್ಲ ಮೆತ್ತಗೆ ಬೆಂದಿರುತ್ತೆ. ನೀವು ಕೈಯಲ್ಲಿ ತೆಗೆದು ನೋಡಿದರೆ ಬೆಂದಿದೆಯಲ್ವ ಗೊತ್ತಾಗ್ಬಿಡುತ್ತೆ. ಕುಂಬಳಕಾಯಿ ಏನು ಜಾಸ್ತಿ ಟೈಮ್ ತಗೊಳ್ಳಲ್ಲ. ಬೆಂದಾದಮೇಲೆ ನಾವು ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಅಂದರೆ ಜಾಸ್ತಿ ಮುದ್ದೆ ಥರ ಮಾಡ್ಕೋಬೇಡಿ, ಅಲ್ಲಲ್ಲಿ ಒಂದೊಂದು ಪೀಸ್ ಇದ್ದರೆ ನೋ ಪ್ರಾಬ್ಲಮ್ಮು. ಯಾಕಂದರೆ ನಾವು ಅಕ್ಕಿ ಹಿಟ್ಟೆಲ್ಲ ಹಾಕಿ ಕಲಿಸಿದಾಗ ಅಲ್ಲೆಲ್ಲ ಕರೆಕ್ಟಾಗಿ ಸರಿ ಹೋಗುತ್ತೆ. ಆಮೇಲೆ ನಾವು ಚಪಾತಿ ನಾದೋ ಥರ ಸ್ವಲ್ಪ ನಾದ್ತೀವಲ್ಲ, ಅಲ್ಲಿ ಲೆವೆಲ್ ಆಗಿಬಿಡುತ್ತೆ. ಈ ರೆಸಿಪಿ ಹಣ್ಣಾಗಿರೋ ಕುಂಬಳಕಾಯಿ ಬೇಕಾಗುತ್ತೆ, ಅದೊಂದು ನೆನಪಿಟ್ಕೊಳ್ಳಿ, ಓಕೆನಾ. ಈ ಥರ ಆದಮೇಲೆ ನಾವು ಕರಗಿಸಿ ಬೆಲ್ಲ ಇಟ್ಕೊಂಡಿದ್ದೀವಲ್ಲ, ಅದನ್ನು ಸೋಸ್ಕೋಬೇಕು. ನೋಡಿ, ಸೋಸಿದ್ರೆ ಎಷ್ಟು ಡಸ್ಟ್ ಬರ್ತಾ ಇದೆ ನೋಡಿ. ಅದಕ್ಕೇ ಬೆಲ್ಲ ರೆಸಿಪಿ ಯಾವತ್ತು ಮಾಡಿದ್ರೆ ನಾವು ಸೋಸ್ಕೋಬೇಕು ಅನ್ನೋದು. ಬೆಲ್ಲ ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಕಲಸಾದ್ಮೇಲೆ ಒಂದೆರಡು ನಿಮಿಷ ಕುದಿ ಬಂದರೆ ಸಾಕಾಗುತ್ತೆ. ಕುದಿಬೇಕನ್ನೋದು ಏನೂ ಇಲ್ಲ. ಕುದಿ ಬಂದಾಗ ನಾವು ಸಣ್ಣದಾಗಿ ಹೆಚ್ಚಿರೋ ತೆಂಗಿನಕಾಯಿ ಪೀಸ್ಗಳನ್ನ ಹಾಕೋಬೇಕು. ನಿಮಗೆ ತೆಂಗಿನಕಾಯಿ ಪೀಸ್ ಇಷ್ಟ ಇಲ್ಲ ಅಂದರೆ ತುರಿನೂ ಹಾಕ್ಕೋಬೋದು, ಬಟ್ ಪೀಸ್ ಹಾಕಿದರೆ ತಿಂದಾಗ ಸಿಗ್ತಾ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಎಳ್ಳು, ಬಿಳಿ ಎಳ್ಳು ಐದು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಹೆಲ್ತ್ಗೂ ತುಂಬ ಒಳ್ಳೆಯದು, ತಿಂದಾಗಲೂ ಆ ಫ್ಲೇವರ್ ಚೆನ್ನಾಗಿರುತ್ತೆ. ಗಸಗಸೆ ಒಂದು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಜೊತೆಗೆ ನಾವು ಏಲಕ್ಕಿ ಪೌಡರ್ ಕುಟ್ಟಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕೊಬಿಟ್ಟು ಎಲ್ಲ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಯೋಕೆ ಬಿಡಬೇಕು. ಆ ಥರ ಕುದೀತಾ ಇದ್ದಾಗ ನಮಗೆ ತೆಂಗಿನಕಾಯಿ ಎಲ್ಲ ಸ್ವೀಟ್ ಎಲ್ಲ ಹೋಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ನಾನ್ನೂರು ಗ್ರಾಮ್ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಓಕೆನಾ. ನೆನ್ಪಿಟ್ಕೊಳ್ಳಿ, ನಾನ್ನೂರು ಗ್ರಾಮ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನಿಮ್ಗೆ ಏನಾರು ಅಕ್ಕಿ ಹಿಟ್ಟು ಕಡಿಮೆ ಇದೆ, ಸ್ವಲ್ಪ ತೆಳ್ಳಗಿದೆ ಅಂದರೆ ಇನ್ನೊಂದು ಐವತ್ತು ಗ್ರಾಮ್ ಸೇರಿಸಿ ಚೆನ್ನಾಗಿ ಈ ಥರ ಗಟ್ಟಿಯಾಗಿ ಬರಬೇಕು. ನಾವು ಕೈಯಲ್ಲಿ ಉಂಡೆ ಮಾಡಿದರೆ ಲಡ್ಡು ಉಂಡೆ ಥರ ಬರಬೇಕು, ಅರ್ಥ ಆಯ್ತಾ? ಇದಾದಮೇಲೆ ಬೇರೆ ಬೌಲಿಗೆ ಶಿಫ್ಟ್ ಮಾಡಿ ಸ್ವಲ್ಪ ಚಪಾತಿ ಹಿಟ್ಟು ಥರ ಸ್ವಲ್ಪ ಮೇಲ್ಮೇಲೆ ನಾದಿ, ಜೋರಾಗಿ ನಾದಬೇಡಿ. ಆದಮೇಲೆ ನಾವು ಉಂಡೆ ಮಾಡಿದರೆ ಈ ಥರ ಉಂಡೆ ಬರಬೇಕು. ಉಂಡೆ ಸ್ವಲ್ಪ ತೆಳ್ಳಗಿದೆ ಅಂದರೆ ನೀವು ಹೆದರ್ಕೋಬೇಡಿ, ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಓಕೆನಾ. ಆದಮೇಲೆ ಕೈಗಳಿಗೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಲಡ್ಡು ಥರ ಉಂಡೆ ಮಾಡಿ ಅದಾದಮೇಲೆ ಈ ಥರ ಫ್ಲಾಟಾಗಿ ಕಟ್ಲೆಟ್ ಶೇಪ್ಗೆ ಇರಬೇಕು. ಈ ಥರ ನೀವೆಲ್ಲ ಮಾಡ್ಕೊಳ್ಳಿ. ಸಿಹಿ ಕುಂಬಳಕಾಯಿ ಅಂದರೆ ಹಣ್ಣಾಗಿರೋ ಕುಂಬಳಕಾಯಿ ಸಿಕ್ಕಿದ್ರೆ ನೀವು ಮರಿಬೇಡಿ, ಈ sweet ಮಾಡಿ, ಓಕೆನಾ? ಈ ಥರ ಎಲ್ಲ ಮಾಡಿದ ಮೇಲೆ ಮೇಲೆ ಎಳ್ಳು ಸ್ವಲ್ಪ ಉದುರ್ಸ್ಕೋಬೇಕು. ಅದು ಏನಂದರೆ ನಾವು ಡೀಪ್ ಫ್ರೈ ಮಾಡಿದ ಮೇಲೆ ನೋಡೋಕ್ಕೆ ಲುಕ್ಕು ಚೆನ್ನಾಗಿರ್ಬೇಕಂದ್ರೆ ಈ ಪ್ರೊಸೆಸ್ ಕಂಪಲ್ಸರಿ ಮಾಡಲೇಬೇಕು. ಎಳ್ಳೆಲ್ಲ ಉದುರ್ಸ್ಕೊಂಡಿದ್ಮೇಲೆ ಕೈಯಲ್ಲಿ ಈ ಸಲ ಸ್ವಲ್ಪ ತಟ್ಕೋಬೇಕು. ಯಾಕಂದರೆ ನಾವು ಡೀಪ್ ಫ್ರೈ ಮಾಡಿದಾಗ ಎಲ್ಲ ಎಣ್ಣೆಲ್ಲೇ ಬಿಟ್ಕೊಳ್ಳುತ್ತಲ್ಲ, ಆ ಥರ ಬಿಟ್ಕೋಬಾರ್ದಂದರೆ ಉದುರ್ಸ್ಕೊಂಡಾದ್ಮೇಲೆ ಉಲ್ಟಾ ಮಾಡಿ ಮೇ ಉಲ್ಟಾನು ನಾವು ಎಳ್ಳು ಈ ಥರ ಉದುರ್ಸ್ಕೊಂಡಾದ್ಮೇಲೆ ಕೈಯಲ್ಲಿ ಸ್ವಲ್ಪ ಒತ್ತಬೇಕು. ಆವಾಗಲೇ ನಾವು ಡೀಪ್ ಫ್ರೈ ಮಾಡಿದಾಗ ಎಣ್ಣೆಯಲ್ಲಿ ಜಾಸ್ತಿ ಎಳ್ಳು ಬಿಟ್ಕೊಳ್ದೇನೆ ನಮ್ಮ ಕಜ್ಜಾಯದಲ್ಲಿ ಇರುತ್ತೆ ಕುಂಬಳಕಾಯಿ ಕಜ್ಜಾಯ, ಓಕೆನಾ? ಈಗ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಅರ್ಧ ಲೀಟ್ರ್ ಎಣ್ಣೆ ಇಟ್ಟು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಎಲ್ಲ ಕಜ್ಜಾಯನೂ ಹಾಕಿದ ಮೇಲೆ ತಕ್ಷಣ ನಾವು ಉಲ್ಟಾ ಮಾಡಬಾರ್ದು, ಒಂದು ಐದು ನಿಮಿಷ ಬಿಟ್ಟು ಆದಮೇಲೆ ಉಲ್ಟಾ ಮಾಡಬೇಕು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ. ಎಳ್ಳು ಅಷ್ಟು ಬಿಟ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಬಿಟ್ಕೊಳ್ಳುತ್ತೆ, ಅದು ಕಾಮನು. ಆದರೆ ನೋಡೋಕೆ ಎಷ್ಟು ಚೆನ್ನಾಗಿದೆಯಲ್ಲ. ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬಂದ ಮೇಲೆ ತೆಗಿಬೇಕು. ನಾನು ಚಿಕ್ಕವಳಿದ್ದಾಗ ನಮ್ಮಮ್ಮ ಇವೆಲ್ಲ ಮಾಡೋರು. ನನಗೆ ಆವಾಗ ಏನೇನು ನೋಡಿದ್ನೋ ಅವೇ ನೆನಪಿರುತ್ತೆ. ಬಟ್ ಈಗ ನಮ್ಮಮ್ಮ ನಮ್ಮ ಜೊತೆ ಇಲ್ಲ, ಬಟ್ ಅವ್ರ ಅಡುಗೆಗಳು ನನ್ನ ಜೊತೆ ಯಾವತ್ತೂ ಇರುತ್ತೆ. ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನೋಡಿ, ಕುಂಬಳಕಾಯಿ ಕಜ್ಜಾಯ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ಕುಂಬಳಕಾಯಿ ಕಜ್ಜಾಯ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. Signing off, ನಿಮ್ಮ ಸುಶಾಂತಿ, ಓಕೆನಾ?